ಈಗ ನಾವು ಒಂದು ಎರಡು ಭಾಗದಲ್ಲಿ ನಿಂತು ನೋಡಿದ್ವಿ. ಎರಡು ಭಾಗದಲ್ಲೂ ಕೂಡ ಸೇಫ್ಟಿ ಹಿತದೃಷ್ಟಿಯಿಂದ ಬಹಳ ಭಯಾನಕವಾದಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ವಿ. ಇಲ್ಲಿನೂ ಕೂಡ ಇಲ್ಲಿ ವ್ಯಾಲಿ ನೋಡಿದ್ರೆ ಇಲ್ಲಿ ಒಂದು ಮಧ್ಯ ಬ್ರಿಡ್ಜ್ ಅವಶ್ಯಕತೆ ಇತ್ತಿಲ್ಲಿ. ಅವರು ಡಿಸೈನ್ ಮಾಡುವಾಗ ಯಾವ ಗೂಗಲ್ ಇಟ್ಕೊಂಡು ನೋಡ್ಕೊಂಡು ಕೂಟ್ ಮಾಡ್ತಾರೋ ಅಥವಾ ಸ್ಪಾಟಿಗೆ ಬಂದು ನಿಂತ್ಕೊಂಡು ಇಲ್ಲಿ ಟೋಪೋಗ್ರಫಿ ಎಲ್ಲ ನೋಡ್ಕೊಂಡು ಮಾಡ್ತಾರೋ ಅದು ಅರ್ಥವಾಗ್ತಾ ಇಲ್ಲ. ಈಗ ಇಲ್ಲಿ ನೋಡಿ, ಈ ಕಡೆ ನಾವು ನಿಂತಿದ್ದ ಜಾಗದಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಮೇಲಿಂದ ಅದನ್ನು ಗ್ರೇಡಿಯಂಟ್ ಇದೆ, ಕೆಳಗಡೆ ವಾಲ್ ಕಟ್ಟಿದ್ದಾರೆ, ಪ್ರೊಟೆಕ್ಷನ್ ವಾಲು, ಮಣ್ಣು ತುಂಬಿದ್ದಾರೆ. ಇಲ್ಲಿ ಕುಸ್ದಿಲ್ಲ, ಆ ಪಕ್ಕದಲ್ಲೂ ಅದೇ ಥರ ಮಾಡಿದ್ದಾರೆ, ಅಲ್ಲಿ ಪೂರ್ತಿ ಕುಸ್ಬಿಟ್ಟಿದೆ.
ಸರ್, ಕ್ಯಾಮ್ರಾ ಈ ಕಡೆ ನೋಡಿ ಸರ್.
ಇನ್ನು ಈಗಲೂ ಅದು ಸ್ವಲ್ಪ ಸ್ವಲ್ಪ ಸ್ಲೈಟಾಗಿ ಜಾರ್ತಾ ಇದೆ ಅಂತಕ್ಕಂಥ ರೀತಿಯಲ್ಲಿ ಭಾಸ ಆಗ್ತದೆ. ಅದರಿಂದ ಇಲ್ಲಿ ಮತ್ತೆ ಬೆಟ್ಟದ ತಪ್ಪಲು ಅಲ್ಲಿನೂ ಕೂಡ ಭಾಳ ಹೆವಿ ಸ್ಲೈಡಿಂಗ್.
ದೊಡ್ಡ ತಪ್ಪಲೆ ಸರ್.
ದೊಡ್ಡ ತಪ್ಪಲು, ಬೆಟ್ಟದ ತಪ್ಪಲೆಲ್ಲ ದೊಡ್ಡ ತಪ್ಪಲು, ದೊಡ್ಡ ತಪ್ಪಲೆ ಶಿರಾಡಿ ಗೇಟಲ್ಲಿ ಈಗ ಅಲ್ಲಿನೂ ಕೂಡ ಇನ್ನೂ ಬರ್ತಾ ಇದೆ ಮಣ್ಣು ಮೇಲಿಂದ.
ದೊಡ್ಡ ತಪ್ಪಲೆ, ದೊಡ್ಡ ತಪ್ಪಲೆ.
ಇವ್ರು ಸುಮ್ಮನೆ ತೆಗೆದು ಕ್ಲಿಯರ್ ಮಾಡಿ ವೆಹಿಕಲ್ಗಳು ಬಿಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದೆ. ಅದನ್ನು ಕೂಡ ನೋಡಿ ಈಗ ನಾವು ಟ್ರಾಫಿಕ್ಕನ್ನು ಬಂದ್ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಇದು ನ್ಯಾಷನಲ್ ಹೈವೇ, ಅಟ್ಲೀಸ್ಟ್ ಸ್ಲೋ ಆಗಿ ಒಂದು ಯಾವ್ದಾದ್ರು ಒಂದು ಸೈಡ್ ಆದರೂ ಕೂಡ ಎಲ್ಲೆಲ್ಲಿ ಸೇಫ್ಟಿ ದೃಷ್ಟಿಯಿಂದ ಒಳ್ಳೇದನ್ಸುತ್ತೆ ಅಂಥ ಕಡೆ ಒಂದು ಸೈಡ್ ಆದ್ರೂ ಎರಡು ವೆಹಿಕಲ್ ಹೋಗೋವು ಬರೋವು ಎಲ್ಲವೂ ಕೂಡ ಸ್ಲೋ ಆಗಿ ಮೂವ್ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಅವಕಾಶ ಕೊಡ್ಬೋದೇನೋ ಅಂತಕ್ಕಂಥ ವಿಚಾರದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ನಾವು ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅಂದರೆ ಆ ರೀತಿ ನನಗೂ ಭಾಸ ಆಗ್ತಾ ಇದೆ.
ಬಹಳಷ್ಟು ಲೋಪ ಇದೆ.
ಅವೈಜ್ಞಾನಿಕ ಕಾಮಗಾರಿ, ಕಳಪೆ ಕಾಮಗಾರಿನೂ ಇದೆ, ಅವೈಜ್ಞಾನಿಕವಾಗಿ ಡಿಸೈನು ಮಾಡಿದ್ದಾರೆ. ಆಮೇಲಿಂದ ಮತ್ತೆ ರೋಡ್ ಯಾವಾಗಲೂ ನಮ್ಮ ಇಲ್ಲಿ ಗುಡ್ಡ ಕಟ್ ಮಾಡುವಾಗ ರೇಡಿಯೇಷನ್ ಇರಬೇಕು, ಇವರು 90 ಡಿಗ್ರೀಸ್ ಕಟ್ ಮಾಡ್ತಾರೆ. ಮತ್ತು ಇದೆಲ್ಲ ಮಲೆನಾಡು ಭಾಗದಲ್ಲಿ ಇರ್ತಕ್ಕಂಥ ಸಾಯಿಲ್, ಇದು ಸ್ಟಿಕ್ಕಿ ಸಾಯಿಲ್ ಅಲ್ಲ, ಇದು ಲೂಸ್ ಸಾಯಿಲ್ ಇದು. ಬೇರೆ ಬಯಲು ಸೀಮೆನಲ್ಲಾದರೆ ಸ್ಟಿಕ್ಕಿ ಸಾಯಿಲ್ ಇರ್ತದೆ, ಇದು ಸ್ಟಿಕ್ಕಿ ಸಾಯಿಲ್ ಅಲ್ಲ, ಇದು ಲೂಸ್ ಸಾಯಿಲ್ ಇರ್ತದೆ. ಅದರಿಂದನೇ ಸ್ಲೈಡ್ ಆಗ್ತಕ್ಕಂಥದ್ದು. ನೋಡಿ, NH ಸ್ಟೇಟು ಎಲ್ಲನೂ ತಗೋಬೇಕು ಅಂತ ನಾವು ಚರ್ಚೆ ಮಾಡ್ಕೊಳ್ಳೋಣ.
ಒಂದೊಂದು ಕಾರಣ ಹೇಳ್ತಾರೆ.
ಈಗ ನಮ್ಮ ಮುಂದೆ ಇರೋದು the safety of the vehicle moving in this road is very paramount. Second is ಇದು ನ್ಯಾಷನಲ್ ಹೈವೇ ಇರೋದ್ರಿಂದ we cannot ಏಕ್ದಮ್ ಆಗಿ ಅದನ್ನು ಪೂರ್ತಿ ಟ್ರಾಫಿಕನ್ನೇ ಬಂದ್ ಮಾಡತಕ್ಕಂಥದ್ದು ಕೂಡ ಅಡ್ವಿಸಿಬಲ್ ಅಲ್ಲ. ಅದರಿಂದ keeping mind the security of the commuters, we have to take a decision either this way or that way. ಎಲ್ಲಿ ಹೋಗೋದು, ಆ ಕಡೆನೋ ಈ ಕಡೆನೋ ಹೋಗೋದು, ಏನು ಎಲ್ಲ ನೋಡಿ ಏನಾದ್ರು ಒಂದು ಡಿಸಿಷನ್ ತೊಗೋಬೇಕು ಅಂತಕ್ಕಂಥ ದೃಷ್ಟಿ. ಅದು ಏನಾಯಿತು, ಲಾಸ್ಟ್ ಇಯರ್ ಕೆಲಸ ಇನ್ನೂ ನಡೀತಾನೆ ಇತ್ತು, ಫಿನಿಶ್ ಆಗಿರಲಿಲ್ಲ. ಆ ಫಿನಿಶ್ ಆಗಿಲ್ಲದೆ ಇರೋದ್ರಿಂದ ಎಲ್ಲೆಲ್ಲಿ ಪ್ರೊಟೆಕ್ಷನ್ ವಾಲು ಅವೆಲ್ಲ ಸ್ಟ್ರೆಂಥನ್ ಮಾಡಿರಲಿಲ್ಲ, ಅಂಥ ಕಡೆ ಸ್ವಲ್ಪ ಸ್ವಲ್ಪ ಸ್ಲೈಡಿಂಗ್ ಆಗಿರ್ತದೆ. ಈಗ ಎಲ್ಲ ಕಡೆ ಕೆಲಸ ಮುಗ್ದಿದೆ ಅಂತಕ್ಕಂಥ ಹಂತದಲ್ಲಿ ಬಂದಾಗ ಮತ್ತು ಪ್ರಕೃತಿನೂ ಕೂಡ ಈ ಸರಿ ಮಳೆ ಏನಾಗಿದೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಬೀಳೋಷ್ಟು ಮಳೆ ಬಿದ್ದೋಗ್ಬಿಟ್ಟಿದೆ ಈಗ. ಇವರು ಮುಜುಗರು ಸಿಕ್ಕಾಕೊಂಡವ್ರೆ, ಅಲ್ಲಿ ಸಿಕ್ಕಾಕೊಂಡವ್ರೆ, ನಾನು ಅದಕ್ಕೆ ಉತ್ತರ ಹೇಳ್ಬಹುದು. ನಾನು ಇಂಥ ಒಂದು ಜನ ತತ್ತರಿಸಿ ಹೋಗಿರುವಂಥ ಕಷ್ಟ ಕಾಲದಲ್ಲಿ ನಾವು ರಾಜಕಾರಣಕ್ಕೋಸ್ಕರ ಮಾತಾಡಿ ಜನರ ಗಮನ ಆಗಲಿ ಇನ್ನೊಬ್ಬರ ಗಮನ ಆಗಲಿ ಬೇರೆ ಕಡೆ ಸೆಳಿಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ. ನಮಗೇನಪ್ಪ ಅಂದರೆ ಅವ್ರದ್ದಾರ ತಪ್ಪಿರ್ಬೋದು, ನಮ್ದಾರು ತಪ್ಪಿರ್ಬೋದು. ಈ ಸದ್ಯಕ್ಕೆ ಇದು ಸರಿಪಡಿಸ್ತಕ್ಕಂಥದ್ದಕ್ಕೆ ಗಮನ ಹರಿಸಿ ಅವರು ಕೂಡ ಯೋಚನೆ ಮಾಡಬೇಕು, ನಾವು ಕೂಡ ಯೋಚನೆ ಮಾಡೋಣ ಮೊದಲು. ಆಮೇಲೆ ಯಾರು ಜವಾಬ್ದಾರರು, ಯಾರು ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ, ಆಮೇಲಿಂದ ಮಾತಾಡೋಣ. ಕೇಳ್ರಿ, ಇಲ್ಲಿ 3 ಗಂಟೆ 4 ನಿಮಿಷ ಮಾತಾಡಿದ ಯಾರು ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು. ಸಿದ್ದರಾಮಯ್ಯನವರು ಒಮ್ಮೆ ಮಾತ್ರ ಎದ್ದು ನಿಂತ್ಕೊಂಡು ತಪ್ಪು ಹೇಳೋದು ಬೇಡಪ್ಪ ಅಂತ ಹೇಳಿ ಒಂದು ಫ್ಯೂ ಸೆಕೆಂಡ್ಸ್ ಇಂಟರ್ಫಿಯರೆನ್ಸ್ ಬಿಟ್ಟರೆ 3 hours 4 minutes ಒಂದೇ ಒಂದು ನಿಮಿಷನೂ ಅವರು ಇಂಟರ್ಫಿಯರ್ ಮಾಡಲಿ. ಕೂತ್ಕೊಂಡು ಕೇಳೋ, ಅವ್ರು ಏನೇನೋ ಹೇಳಿದ್ರು, ನೀವು ಅಂಥವ್ರು ನೀವು ಇಂಥವ್ರು ಅಂತ ಎಲ್ಲನೂ ಹೇಳಿದ್ರು, ಕೇಳಲಿಲ್ವಾ? ಹಂಗೆ ಇವ್ರು ಹೇಳೋವಾಗ ಅವ್ರು ಕೇಳಬೇಕೋ ಬೇಡ? ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಆರೋಪ ಪ್ರತ್ಯಾರೋಪ ಎಲ್ಲನೂ ಇರ್ತವೆ. ಅದಕ್ಕೆ ಇಲ್ಲ ಅಂದರೆ ಪ್ರಜಾಪ್ರಭುತ್ವಕ್ಕೆ ಮಾಡಿರೋ ಅವಮಾನ ಅವ್ರ ನಡವಳಿಕೆ, ಅದರಲ್ಲೇನು ಅನುಮಾನ ಇಲ್ಲ. ಅವರು ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ಇದು ನಾವು ವಿಧಾನಸಭೆ ಅಂದರೆ ಏನು, ಅದು ಮಾತಿನ ಮನೆ. ಮಾತಿನ ಮನೆಯಲ್ಲಿ ಮಾತು ಆಡಲಿ, ಅವರು ವಿರೋಧ ಪಕ್ಷಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು. ನಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಅವರು ಎತ್ತಿ ತೋರಿಸ್ಬೇಕು. ನಾವು ಅವ್ರು ಹೇಳ್ತಕ್ಕಂಥದ್ದನ್ನು ಸಾಧು ಇದ್ದರೆ ನಾವು ಅದನ್ನು ಅಳವಡಿಸ್ಕೊಂಡು ಜನಪರವಾಗಿ ತೀರ್ಮಾನ ಮಾಡಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೀತಕ್ಕಂಥ ರೀತಿ. ಬರೀ ಹಿಟ್ ಅಂಡ್ ರನ್ ಹೇಳ್ಬಿಡೋದು, ಇನ್ನೊಬ್ರು ಹೇಳೋಕೆ ಅವಕಾಶ ಕೊಡದೇ ಇದ್ರೆ ಏನು ಪ್ರಜಾಪ್ರಭುತ್ವಕ್ಕೆ ಮಾಡುವಂಥ ಅಪಚಾರ. ಇನ್ನೊಂದೇನೆಂದರೆ, ಸಿದ್ದರಾಮಯ್ಯನವರು ಒಬ್ಬ ಹಿಂದುಳಿದ ವರ್ಗದ ನಾಯಕ. ಜಾತಿನಲ್ಲಿ ಹಿಂದುಳಿದ ವರ್ಗ ಅಂತಲ್ಲ, ಹಿಂದುಳಿದ ವರ್ಗ ಅಂತ ಹೇಳಿದ್ರೆ ಎಲ್ಲ ಜಾತಿಲಿರ್ತಕ್ಕಂಥ ಬಡವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಒಂದು ಬದ್ಧತೆ. ಅವರು ಆ ಬದ್ಧತೆ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಇವರು ಮಾತಾಡೋಕ್ಕೆ ಅವಕಾಶ ಕೊಡದೆ ಮಾಡಿದ್ರೆ, ಅವಮಾನ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೂ ಅವಮಾನ ಮಾಡ್ದಂಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಅವಮಾನ ಮಾಡಿದೆ. ನಮ್ಮ ಇಂಜಿನಿಯರ್ಸ್ಗಳು ನಮಗೆಲ್ಲ ಮಾಹಿತಿ ಕೊಡೋದು ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ಗುಡ್ಡನ 90 ಡಿಗ್ರೀಸ್ಗೆ ಕಟ್ ಮಾಡಬಾರ್ದು. ಅದಕ್ಕೆ ಗ್ರೇಡಿಯಂಟ್ ಇರಬೇಕು, ಅದು ಮಣ್ಣು ಜರುಗದ ರೀತಿಯಲ್ಲಿ ಮಾಡಬೇಕು. ಈ ರೀತಿಯ ಗುಡ್ಡಗಳು ಎಲ್ಲೆಲ್ಲಿದ್ದಾವೆ, ಗುಡ್ಡದ ಪಕ್ಕ ರಸ್ತೆ ತಗೊಂಡು ಹೋಗುವಾಗ ಅಂತಕ್ಕಂಥ ನಿಯಮ ಇದೆ. ಆದ್ರೆ ಕೇಂದ್ರ ಸರ್ಕಾರದಲ್ಲಿ ಆ ನಿಯಮನ ಉಲ್ಲಂಘನೆ ಮಾಡಿ ಇವತ್ತು 90 ಡಿಗ್ರೀಸ್ ಅಲ್ಲಿ ಕಟ್ ಮಾಡಿರ್ತಕ್ಕಂಥದ್ದೇ ಒಂದು ಈ ದುರಂತಕ್ಕೆ ಕಾರಣ ಅಂತಕ್ಕಂಥದ್ದು ಅಭಿಪ್ರಾಯ ಎಲ್ಲರಲ್ಲೂ ಕೂಡ ಬಂದಿದೆ. ಸಾಮಾನ್ಯ ಜನರು ಕೂಡ ಹೇಳ್ತಾರೆ, ಟೆಕ್ನಿಕಲ್ ಪೀಪಲ್ ಕೂಡ ಅದನ್ನ ಹೇಳ್ತಾರೆ. ಆದ್ರಿಂದ ಅದು ನೋಡೋಣ. ಮತ್ತೆ ಅದನ್ನು ಅದ್ರಲ್ಲಿ ಏನಾಗಿದೆ, ಮುಂದೆ ಏನು ಮಾಡಿದ್ರೆ ಈ ಗುಡ್ಡ ಕುಸಿತವನ್ನ ತಪ್ಪಿಸ್ಬೋದು ಅಂತ. ಹಿಂದೆ ಎಲ್ಲ ಗುಡ್ಡಗಳು ಅಲ್ಲಲ್ಲೇ ಜರುಗ್ತಾ ಇದ್ವಲ್ಲ, ಅದಕ್ಕೆ ಇವರು ಏನೋ ಇದು ಮೆಶ್ ಹಾಕಿ ಅದನ್ನ ಇದನ್ನ ಸಿಮೆಂಟ್ ಹಾಕಿ ಎಲ್ಲ ಮುಚ್ಚಿ ಏನೋ ಮಾಡ್ತಾ ಇದ್ರು. ಆತರ ಮಾಡಿದ್ರೆ ಆಗೋದಿಲ್ಲ ಅಂತ ಹೇಳಿ ಟೆಕ್ನಿಕಲ್ ಆಗಿ 90 ಡಿಗ್ರೀಸ್ ಕಟ್ ಮಾಡೋದು ಸರಿ ಇಲ್ಲ ಅಂತ ಆಗಿದೆ. ಅದನ್ನ ತಪ್ಪಿಸಿ ಅದನ್ನ ಬೇರೆ ರೀತಿಯಲ್ಲಿ ಪ್ರಿವೆನ್ಷನ್ ಮಾಡ್ಲಿಕ್ಕೆ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಸರ್ಕಾರದಿಂದ ಕೇಂದ್ರ ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡ್ತೀವಿ. ಇಲ್ಲಿ ರಾಜಕಾರಣದಲ್ಲಿ ಅವ್ರೊಂದ್ ಪಕ್ಷ ಇರ್ತಾರೆ, ಇವ್ರೊಂದ್ ಪಕ್ಷ ಇರ್ತಾರೆ. ಕುಮಾರಸ್ವಾಮಿ ಮಾಡೋದೆಲ್ಲ ಸರಿ ಅಂತ ಸಿದ್ದರಾಮಯ್ಯವ್ರು ಹೇಳಕ್ಕಾಗ್ತದ? ಸಿದ್ದರಾಮಯ್ಯವ್ರು ಮಾಡೋದೆಲ್ಲ ಸರಿ ಅಂತ ಕುಮಾರಸ್ವಾಮಿ ಹೇಳಕ್ಕಾಗ್ತದ? ಅದು ಅವ್ರವ್ರು ಹೇಳ್ಕೋಬೇಕು. ರಾಜಕಾರಣದಲ್ಲಿ ಇದ್ದದ್ದೇ ಹೇಳಿದ್ದಾರೆ, ಅದ್ರಲ್ಲಿ ಯಾಕೆ ಅದು ದೊಡ್ಡ ಮಹತ್ವ ಕೊಡ್ಬೇಕು?
ಮೂಡ ಹಗರಣ ಹೊರಗೆ ತಂದಿದ್ದಕ್ಕೆ.
ಹೀಗೆ ಮೂಡ ಹಗರಣ ಸೋಮವಾರ ಎಲ್ಲ ಚರ್ಚೆ ಆಗ್ತದಲ್ಲಪ್ಪ. ಕುಮಾರಸ್ವಾಮಿ ಎಷ್ಟು ಸೈಟ್ ತಗೊಂಡವ್ರೆ, ದೇವೇಗೌಡರು ಕುಟುಂಬದವ್ರು ಎಷ್ಟು ಸೈಟ್ ತಗೊಂಡವ್ರೆ, ನಾಳೆ ಎಲ್ಲ ಬರ್ತಾವಲ್ಲ. ನಾಳೆ ಎಲ್ಲ ಹೇಳ್ತಾರಲ್ಲ, ಹೇಳಿ ಆಮೇಲೆ ಗೊತ್ತಾಗ್ತದೆ. ನಮ್ಮ ಬಾಯಿನಲ್ಲಿ ಕೇಳ್ಬಿಟ್ಟು ಯಾಕಪ್ಪ ನೀವೆಲ್ಲ ನಮ್ಮನ್ನ.
ಮೂಡಾದಲ್ಲಿ ಯಾಕೆ ಏನಿದೆ ಅದರಲ್ಲಿ?
ಅದಕ್ಕೆ ನಾಳೆ ಚರ್ಚೆಗೆ ಬರ್ತದೆ,
ಏನು ಇಲ್ಲ.
ಏನಿದೆ ಏನಿಲ್ಲ, ಯಾರು ತಪ್ಪಿತಸ್ಥರು, ಯಾರು ನಿಷ್ಠಾವಂತರು, ಸರಿ ಇದ್ದಾರೆ ನಿಯಮಾನುಸಾರ ಅಂತಕ್ಕಂಥದ್ದನ್ನ ಚರ್ಚೆಗೆ ಜನಗಳಿಗೆ ಗೊತ್ತಾಗ್ಬೇಕು. ಸುಮ್ನೆ ಮೂಡಾದಲ್ಲಿ ಏನೋ ಆಗೋಯ್ತು ಏನೋ ಆಗೋಯ್ತು, ಈಗ ಯಾವನ ಹೇಳ್ತಲ್ಲ 2000 ಕೋಟಿ ಅಪೆಕ್ಸ್ ಬ್ಯಾಂಕ್, 2000 ಕೋಟಿ ಅಪೆಕ್ಸ್ ಬ್ಯಾಂಕ್ ಏನು 2000 ಕೋಟಿ ಬರಿಬೇಕಂತ ಎಷ್ಟು ಸೊನ್ನೆ ಹಾಕ್ಬೇಕಂತಾನೆ ಗೊತ್ತಿಲ್ಲ ನನ್ಗೆ. 2000 ಕೋಟಿ ಗೊತ್ತಾಯ್ತಾ? ಯಾರೋ ಹೇಳ್ಕೊತಾರೆ ತಲೆಯಿಂದವ್ರು ಹೇಳ್ಕೊಳ್ಳಿ, ಅದಕ್ಕೆ ನಮ್ದೇ ರೆಡ್ಡಿ ಇಲ್ಲ. ಮೂಡಾದ್ದು ಅಷ್ಟೇನೆ, ಸತ್ಯಾಂಶ ಹೊರಬರಲಿ. ಸತ್ಯಾಂಶ ಹೊರಬರ್ತಕ್ಕಂಥದ್ದಕ್ಕೆ ನಾವೆಲ್ಲ ಪರವಾಗಿದ್ದೀವಿ. ಚರ್ಚೆಗೂ ಬಂದ್ರು ಬಹಳ ಒಳ್ಳೇದು. ಸತ್ಯಾಂಶದ ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಏನೇನ್ ನಡೆದಿದೆ ಅಲ್ಲಿ ವಿವರವಾಗಿ ಜನಗಳಿಗೆ ಗೊತ್ತಾದ್ರೆ ಜನ ತೀರ್ಮಾನ ಮಾಡ್ತಾರೆ, ಯಾರು ಇದ್ರಲ್ಲಿ ತಪ್ಪಿತಸ್ಥರು, ಯಾರು ನಿಷ್ಠಾವಂತರು, ಸತ್ಯ ಯಾರ್ದು ಅಂತ ಗೊತ್ತಾಗ್ತದೆ. ಅದಕ್ಕೋಸ್ಕರ ತಪ್ಪೇನಿಲ್ಲ, ಮೂಡಾದ್ದು ಚರ್ಚೆಗೆ ಬರ್ತಕ್ಕಂಥದ್ದು ಸ್ವಾಗತ ಮಾಡ್ತೀವಿ.